Prati Dhwani Kannada, ಪ್ರತಿಯೊಬ್ಬ ಕನ್ನಡಿಗನ ಧ್ವನಿ.
ಇದೇ ತಿಂಗಳು 28-2-2024ರಂದು ಬನ್ನಿಕೊಪ್ಪ ಗ್ರಾಮದಲ್ಲಿ ಜರುಗುವ ಗೌಡನಾಯಕರ ಬಂಧುಗಳ ಮದುವೆ ಸಮಾರಂಭದಲ್ಲಿ ಕನ್ನಡದ ಕೋಗಿಲೆ ಖ್ಯಾತಿಯ ಕುಮಾರಿ ಮಹನ್ಯ ಪಾಟೀಲ್ ಭಾಗವಹಿಸಲಿದ್ದು, ಅಂದು ನಡೆಯುವ ರಸಮಂಜರಿ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಹಾಜರಾಗಿ ಚಿರಂಜೀವಿ ಶಿವಾನಂದ ಹಾಗೂ ಚಿರಂಜೀವಿ ಕುಂಕುಮ ಸೌಭಾಗ್ಯ ಕಾಂಕ್ಷಿಣಿ ಸುಕನ್ಯಾ ದಂಪತಿಗಳಿಗೆ ಆಶೀರ್ವದಿಸಬೇಕೆಂದು ಈ ಮೂಲಕ ಕೋರಲಾಗಿದೆ.
ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಕನ್ನಡ ಕೋಗಿಲೆ ಮಹನ್ಯ ಗುರು ಪಾಟೀಲ್. ಏನ್ ವಿಶೇಷ ಅಂದ್ರೆ, ಈ ದಿನಾಂಕ 28ರಂದು ಗದಗ ಜಿಲ್ಲೆ ಶಿರಹಟ್ಟಿ ತಾಲೂಕಿನ ಬನ್ನಿಕೊಪ್ಪ ಗ್ರಾಮದಲ್ಲಿ ಗೌಡ್ ನಾಯ್ಕರ್ ಬಂಧುಗಳ ಶಿವಾನಂದ್ ಹಾಗೂ ಸುಕನ್ಯಾ ಇವರ ಮದುವೆ ಸಮಾರಂಭದ ನಿಮಿತ್ತ ವಿಜಯ ಮೆಲೋಡೀಸ್ ಇವರು ಹಮ್ಮಿಕೊಂಡಿರುವ ಸಂಗೀತ ಕಾರ್ಯಕ್ರಮಕ್ಕೆ ನಾನು ಬರಾತೀನಿ. ನೀವೆಲ್ಲರೂ ಬರ್ರಿ, ನೋಡಿ ಖುಷಿ ಪಡ್ರಿ. ಮದುವೆಯ ಈ ಬಂಧ ಅನುರಾಗದ ಅನುಬಂಧ, ಏಳೇಳು ಜನುಮದಲ್ಲೂ ತೀರದ ಸಂಬಂಧ. ಧನ್ಯವಾದಗಳು.